ಧಾರವಾಡದಲ್ಲಿರೋ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಇವತ್ತು ಕೇಳ್ಕೊಳೋದೇನಪ್ಪ ಅಂತಂದರೆ, ನಾನು ಬೆಂಗಳೂರಲ್ಲಿದ್ದಾಗ ಸುಮಾರು ಏನಿಲ್ಲ ಅಂದರೂ ಒಂದು ಮೋರ್ ದೆನ್ ಥೌಸಂಡ್ಸ್ ಕಾಲ್ಸ್ ಮಾಡಿದ್ದೀರಾ, ಫೋನ್ ಮಾಡಿದ್ದೀರಾ. ನಿಮಗೆಲ್ಲ ಇಷ್ಟು ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಸಾಕಷ್ಟು ಹೋರಾಟ ಮಾಡ್ತಾ ಇದ್ವಿ. ನೇಮಕಾತಿ ಆಗ್ತಾ ಇಲ್ಲ, ವಯೋಮಿತಿ ಮಾಡಿಲ್ಲ. ಇದನ್ನು ಖಂಡಿಸಿ 25ನೇ ತಾರೀಕು ನಾವು ಬೆಂಗಳೂರು ಇದು ಧಾರವಾಡದಲ್ಲಿ ಶ್ರೀನಗರದಿಂದ DC ಆಫೀಸ್ಗೆ ನಾವು ಪಾದಯಾತ್ರೆ ಮಾಡ್ತಾ ಇದ್ವಿ. ಆ ಪಾದಯಾತ್ರೆ ಕುರಿತು ಇವತ್ತು ಸಂಜೆ ಕಲ್ಯಾಣ ನಗರದಲ್ಲಿ ಇರುವ ನಿರ್ಮಲಾ ಪಾರ್ಕ್ಗೆ ನಾನು 6 ಗಂಟೆಗೆ ಬರ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ಅಲ್ಲಿ ಪೂರ್ವಭಾವಿ ಸಭೆ ಮಾಡಿ ಒಂದು ಚರ್ಚೆ ಮಾಡೋಣ, ಏನೆಲ್ಲ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಪ್ರತಿಯೊಂದು ಆಸ್ಪಿರೆಂಟ್ಸು ಎಲ್ಲರೂ ಧಾರವಾಡದಲ್ಲಿರೋ ಕಲ್ಯಾಣ ನಗರ ಇರ್ಬೋದು, ಶ್ರೀನಗರ ಇರ್ಬೋದು, ಎಲ್ಲ ಕಡೆ ಜಯನಗರದಲ್ಲಿರೋಂಥ ವಿದ್ಯಾರ್ಥಿಗಳು ಎಲ್ಲರೂ ಇವತ್ತು ಸಂಜೆ 6 ಗಂಟೆಗೆ ಮೀಟ್ ಮಾಡೋಣ. ನಾವು ಎಲ್ಲರೂ ಬರ್ತೀರಂತ ಭಾವಿಸಿದ್ದೀನಿ. ಬಂದು ಇವತ್ತು ಚರ್ಚೆ ಮಾಡೋಣ. ಯಾಕೆಂದರೆ ನೀವು ಇವತ್ತು ಬಂದಿಲ್ಲ ಅಂದರೆ ಇನ್ನು ಒಂದು ವರ್ಷ ಅಲ್ಲ, 2 ವರ್ಷ ಆದರೂ ನೇಮಕಾತಿ ಆಗಲ್ಲ. ಮತ್ತು ವಯೋಮಿತಿ ಅಂತೂ ಜಾಸ್ತಿ ಮಾಡಲ್ಲ. ವಯೋಮಿತಿ ಜಾಸ್ತಿ ಮಾಡೋದಕ್ಕೆ ನಾನು ಬೆಂಗಳೂರಲ್ಲಿರೋ ಎಲ್ಲ DCP ಕಮಿಷನರ್ಸ್ಗೆ ಮತ್ತು DG IGPಗೆ, CMಸ್ಗೆ ಮತ್ತು ಹೋಮ್ ಮಿನಿಸ್ಟ್ರಿಗೆ, DPR ಸೆಕ್ರೆಟ್ರಿಗೆ, ಚೀಫ್ ಸೆಕ್ರೆಟರಿ ಎಲ್ಲರಿಗೂ ಮನವಿ ಮಾಡಿದ್ದೀನಿ. ಇದೆಲ್ಲ ಇಂಪ್ಲಿಮೆಂಟ್ ಆಗಬೇಕು ಅಂತಂದರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಬೇಕಂತಂದರೆ ಪೂರ್ವಭಾವಿ ಸಭೆ ಸೇರಿ ಏನೆಲ್ಲ ಮಾಡ್ಬೋದು, ದಯವಿಟ್ಟು ಎಲ್ಲ ಈ ಒಂದು ಏನಂದರೆ ಕಾನೂನು ರೀತಿಯಲ್ಲಿ ಏನೆಲ್ಲ ಮಾಡ್ಬೋದು ಅದೆಲ್ಲನೂ ನಾವು ಮಾಡೋಣ. ದಯವಿಟ್ಟು ಎಲ್ಲರೂ ಬನ್ನಿ ಅಂತ ನಾನು ಕೇಳ್ಕೊತೀನಿ. Thank you, ನಮಸ್ಕಾರ.